ಧರ್ಮದ ರಕ್ಷಣೆಯ ಜೊತೆಗೆ ಮಹಾಮಾರಿಯಾಗಿರುವಂತಹ ಪಿಡುಗುಗಳನ್ನ ಹೋಗಲಾಡಿಸುವಂತಹ ಶಕ್ತಿ ಕಾಪು ಮಾರಿಯಮ್ಮನಿಗೆ ಇದೆ. ಸಮಾಜದ ಎಲ್ಲಾ ವರ್ಗಗಳ ಜನರಿಂದಲೂ ಆರಾಧನೆಗೊಳ್ತಿರುವಂತಹ ಕಾಪು ಮಾರಿಗುಡಿಯಂತಹ ಶ್ರದ್ಧಾ ಕೇಂದ್ರಗಳನ್ನ ಜೀರ್ಣೋದ್ಧಾರ ಮಾಡುವುದರಿಂದ ಧರ್ಮ ಉಳಿಯುತ್ತದೆ, ಜೊತೆಗೆ ಲೋಕೋದ್ಧಾರವೂ ಆಗ್ತದೆ ಎಂದು ಸುಬ್ರಹ್ಮಣ್ಯ ಮಠಾಧೀಶ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದರು. ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಗುರುವಾರ ಜರುಗಿದ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಆಶೀರ್ವಚನವನ್ನ ನೀಡಿದ್ರು. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ ಮಾತನಾಡಿ, ದೇವಸ್ಥಾನಗಳ ಜೀರ್ಣೋದ್ಧಾರದಿಂದ ಕ್ಷೇತ್ರೋದ್ಧಾರ, ಧರ್ಮೋದ್ಧಾರದ ಜೊತೆಗೆ ಗ್ರಾಮೋದ್ಧಾರವೂ ಆಗ್ತದೆ. ಕಾಪುದಪ್ಪೆ ಅನುಗ್ರಹದಿಂದಲೇ ವಿಶ್ವದಾದ್ಯಂತ ನೆಲೆಸಿರುವ ಭಕ್ತರ ಸಹಕಾರದೊಂದಿಗೆ ಮಾರಿಗುಡಿ ಮಾದರಿಯಾಗಿ ಜೀರ್ಣೋದ್ಧಾರಗೊಂಡಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಅಭಿವೃದ್ಧಿ ಸಮಿತಿ ಗೌರವಾಧ್ಯಕ್ಷ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ವಿಶ್ವದಾದ್ಯಂತ ನೆಲೆಸಿರುವ ಅಮ್ಮನ ಮಕ್ಕಳ ನೆರವಿನೊಂದಿಗೆ ಸಂಪೂರ್ಣ ಇಲಕಲ್ ಶಿಲೆಯಿಂದಲೇ ಹೊಸ ಮಾರಿಗುಡಿ ಸಮಗ್ರವಾಗಿ ಜೀರ್ಣೋದ್ಧಾರಗೊಂಡಿದೆ. ಅದ್ಭುತವಾಗಿ ನಿರ್ಮಾಣಗೊಂಡಿರುವ ಮಾರಿಗುಡಿಯು ಲೋಕದ ಭಕ್ತರನ್ನ ತನ್ನತ್ತ ಸೆಳೀತಾ ಇದೆ. ಈ ಮೂಲಕವಾಗಿ ಕಾಪು ಧಾರ್ಮಿಕ ಪ್ರವಾಸೋದ್ಯಮ ಕ್ಷೇತ್ರವಾಗಿಯೂ ಮೂಡಿಬರ್ತದೆ ಎಂದರು. ಸಮಿತಿ ಕಾರ್ಯಾಧ್ಯಕ್ಷ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಮುಲ್ಕಿ ಮೂಡಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್, ಶ್ರೀ ಹಳೆ ಮಾರಿಯಮ್ಮ ದೇವಸ್ಥಾನದ ಆಡಳಿತ ಮುಕ್ತೇಸರ ಪ್ರಸಾದ್ ಜಿ ಶೆಣೈ, ಮಾಜಿ ಸಚಿವ ಬಿ ನಾಗರಾಜ್ ಶೆಟ್ಟಿ, ಅಂತಾರಾಷ್ಟ್ರೀಯ ಸೇವಾ ಸಮಿತಿ ಕಾರ್ಯಾಧ್ಯಕ್ಷ ಮಲ್ಲಾರು ಶಶಿಧರ್ ಶೆಟ್ಟಿ ಮಸ್ಕತ್, ಪುರಸಭೆ ಮುಖ್ಯಾಧಿಕಾರಿ ನಾಗರಾಜ್ ಸಿ, ಉಪಾಧ್ಯಕ್ಷೆ ಸರಿತಾ ಶಿವಾನಂದ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್ ಮುಖ್ಯ ಅತಿಥಿಗಳಾಗಿದ್ದರು. ಈ ಸಂದರ್ಭ ಮಹಾದಾನಿ ಮುಂಬೈ ಪೆನ್ಸಿಲ್ ಗ್ರೂಪ್ ಸಂಸ್ಥಾಪಕ ಕರುಣಾಕರ್ ಶೆಟ್ಟಿ ಅವರನ್ನ ಸನ್ಮಾನಿಸಲಾಯಿತು. ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ್ ಶೆಟ್ಟಿ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕೆರೆ ರತ್ನಾಕರ್ ಶೆಟ್ಟಿ, ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯಾಧ್ಯಕ್ಷ ಯೋಗೀಶ್ ವಿ ಶೆಟ್ಟಿ, ಟ್ರಸ್ಟಿಗಳಾದ ಶೇಖರ್ ಸಾಲಿಯಾನ್, ಮಾಧವ ಅರ್ಪಾಲನ್ ಉಪಸ್ಥಿತರಿದ್ದರು. ಇನ್ನು ಕಾಪು ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಫೆಬ್ರವರಿ ಇಪ್ಪತ್ತೆಂಟರಂದು ತ್ರಿಕಾಲ ಶ್ರೀ ವಿದ್ಯಾಪೂರ್ಣಮಾನ, ತ್ರಿಕಾಲ ಶ್ರೀ ಚಕ್ರೇಶ್ವರಿ ಪೂಜೆ ನಡೆಯಲಿದೆ. ಭದ್ರಕಾಳಿ ಕೇಶಿ ಸೂಕ್ತ ಹೋಮ, ಪ್ರಪಂಚಯಾಗ, ರಾಜಮಾತಾಂಗಿ ಯಾಗ, ಮಹಾಲಕ್ಷ್ಮಿ ಪ್ರದ, ಚಂಡಿಕ ಸಾಕ್ಷೀರ, ಕಮಲ ಪುಷ್ಪಯಾಗ, ಪದ್ಮಾವತಿ ಪದ್ಮಾರ್ಚನಾ ಪಾರ್ಯ, ಶ್ರೀ ಸೂಕ್ತಯಾಗ, ಪೂರ್ಣಮಾನ, ತ್ರಿಕಾಲ ಚಕ್ರೇಶ್ವರಿ ಮಹಾಪೂಜಾ, ಲತಾಲಿಂಗಿ ತೋಭದ್ರ ಮಂಡಲ ಪೂಜೆ ಸಹಿತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ.
ಇಪ್ಪತ್ತೈದಕ್ಕೆ ಪ್ರಾರಂಭಗೊಂಡು ಮಾರ್ಚು ಐದರ ಪರ್ಯಂತ ಬಹಳ ವಿಜೃಂಭಣೆಯಿಂದ ಕ್ಷೇತ್ರದಲ್ಲಿ ಅಮ್ಮನ ಸನ್ನಿಧಾನದಲ್ಲಿ ನಡೀತಾ ಇದೆ. ಈಗಾಗಲೇ ಹಿರಿಯರಾದಂತಹ ಪ್ರಭಾಕರ್ ಭಟ್ ಅವರ ಮಾತಿನಲ್ಲಿ ಎಲ್ಲ ರೀತಿಯ ನಮ್ಮ ಸಮಾಜದ ಹಿರಿಮೆಯನ್ನು, ಈ ಕ್ಷೇತ್ರದ ವೈಶಿಷ್ಟ್ಯವನ್ನು ಅವರು ಅವರ ಮಾತುಗಳಲ್ಲಿ ಅವರು ಇಲ್ಲಿ ವ್ಯಕ್ತಪಡಿಸಿದರು. ಇದು ಬಹಳಷ್ಟು ಸುಂದರವಾಗಿ ಈ ಹೊಸ ಮಾರಿಗುಡಿ ನಿರ್ಮಾಣಗೊಂಡು ಅಲ್ಲಿ ಮತ್ತೆ ತಾಯಿ ಸಾನ್ನಿಧ್ಯವನ್ನು ನೆಲೆಸುವುದ ಸಾನ್ನಿಧ್ಯವನ್ನು ನೆಲೆಸ್ತಾ ಇರೋದನ್ನು ಎಲ್ಲ ಭಕ್ತರು ಕೂಡ ಅವರ ಕಣ್ಣುಗಳಲ್ಲಿ ತುಂಬಿಸಿಕೊಳ್ತಾ ಇದ್ದಾರೆ.
ಯಾವ ಮಟ್ಟಿಗೆ ಇವತ್ತು ಈ ಗುಡಿ ನಿರ್ಮಾಣಗೊಂಡಿದೆ ಅಂದರೆ ಬಹುಶಃ ದಕ್ಷಿಣ ಭಾರತದಲ್ಲೇ ಬೇರೆಲ್ಲೂ ಇಲ್ಲದಂತಹ ಒಂದು ವೈಶಿಷ್ಟ್ಯವನ್ನು ಹೊಂದಿಕೊಂಡು, ಅಂತಹ ಒಂದು ಶಿಲ್ಪಶಾಸ್ತ್ರವನ್ನು ಹೊಂದಿಕೊಂಡು ಇನ್ನೂ ನೂರಾರು ವರ್ಷಗಳ ಕಾಲ ಒಂದು ಇತಿಹಾ ಐತಿಹಾಸಿಕ ದಾಖಲೆಯಾಗಿ ನಮ್ಮ ಇತಿಹಾಸದ ಪುಟಗಳಲ್ಲಿ ಸೇರುವಂತಹ ಒಂದು ದೇವಸ್ಥಾನವಾಗಿ ಇವತ್ತು ಇದು ನಿರ್ಮಾಣಗೊಂಡಿದೆ. ನಮ್ಮ ಇಂದಿನ ತಲೆಮಾರುಗಳಿಗೆ ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ಒಂದು ದೇವಸ್ಥಾನವಾಗಿ ಇವತ್ತು ಇದನ್ನು ಎಲ್ಲ ಭಕ್ತರು ಕೂಡ ಅವರ ಸೇವೆಯಿಂದ ಇದನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಬಹುಶಃ ನಿರ್ಮಿಸಿಕೊಟ್ಟಿದ್ದಾರೆ ಅನ್ನುವ ಬದಲು ಆ ತಾಯಿ ತನ್ನ ಭಕ್ತರ ಈ ಕೆಲಸವನ್ನು ಇಲ್ಲಿ ಮಾಡಿಸಿದ್ದಾಳೆ. ಭಗವತ್ಪಾದರು ಹೇಳ್ತಾರೆ, ನನಗೆ ತಂತ್ರ ಗೊತ್ತಿಲ್ಲ, ನನಗೆ ಮಂತ್ರ ಗೊತ್ತಿಲ್ಲ, ನನಗೆ ನಿನ್ನನ್ನು ಯಾವ ರೀತಿಯಲ್ಲಿ ಅರ್ಚಿಸ್ಬೇಕು ಅನ್ನೋದು ಗೊತ್ತಿಲ್ಲ, ಯಾವ ರೀತಿಯಲ್ಲಿ ಪೂಜಿಸ್ಬೇಕು ಅನ್ನೋದು ಗೊತ್ತಿಲ್ಲ, ಆದರೆ ನನಗೆ ಒಂದು ತಿಳಿದಿದೆ, ಪರಂಜಾನೆ ಮಾತಸ್ತದನುಸರಣಂ ಕ್ಲೇಶಹರಣಂ. ತಾಯಿ, ನಿನ್ನನ್ನು ನಿರ್ಮಲ ಮನಸ್ಸಿನಿಂದ ನಾನು ಅನುಸರಿಸಿದರೆ ನೀನು ನನ್ನನ್ನು ಪೊರೀತಿ, ನನ್ನ ಮನದ ಕ್ಲೇಶಗಳನ್ನು ನೀನು ದೂರ ಮಾಡ್ತಿ ಅನ್ನೋದಾಗಿ. ಆ ರೀತಿಯಲ್ಲಿ ಇವತ್ತು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಭಕ್ತಾದಿಗಳು, ಊರ ಪರ ಊರ ಮಹನೀಯರು ಕೂಡ ಆ ತಾಯಿಯ ಪ್ರೇರಣೆಯಂತೆ ನಿಸ್ವಾರ್ಥದಿಂದ ತಮ್ಮನ್ನು ತೊಡಗಿಸಿಕೊಂಡು ಇವತ್ತಿಂತಹ ಒಂದು ಅಪೂರ್ವವಾದಂತಹ ಒಂದು ಸನಾತನ ಧರ್ಮೀಯರ.
ಫೋನ್ ಮನ್ಪೇನ ಬಾರಿ ಪಾತೆರ್ವಾರ್ ಪಾತೆರ್ಲೆ ಪಾತೆರ್ಲೆ ಅಂಡೆ ಒಂತ ಕನ್ಫ್ಯೂಷನ್ ಅಂಡಿ ಇಂಕ್ ದಾದ ಮಲ್ಪುನೊಂದು ಪಾತೆರ್ರ ಪುರ ಮಲ ಮಲ್ಲ ಪಾತೆರ್ವಾರು ದೆತ್ತೊಂದಿನ ದುಡ್ಡು ಗೊತ್ತ ಕೊರ್ರೆ ಆಪುಜಿರೆ ಈರೊಂಜಿ ನರಮಾನಿ ಬಂದು ಫೋನ್ the ಯಾನ ಆಶೀರ್ವಚನ ಮಲ್ತು ಗಾಡಿ ಗುಲ್ಲರೆ ಪೋಪೆ.
ಬೇಕು. ಅದೇ ಅದ್ರ ಜೊತೆಗೆ ಹೆಗ್ಗಲಾಗಿ ನಿಂತಂತವ್ರು ಇಲ್ಲಿ ವಿಶ್ವನಾಥ ಅಣ್ಣ ಇದ್ದಾರೆ, ಸುಧಾಕರ್ ಅಣ್ಣ ಇದ್ದಾರೆ, ಹಾಗೆ ನಮ್ಮ ರಮೇಶ್ ಅಣ್ಣ ಇದ್ದಾರೆ, ಇಲ್ಲಿ ಯೋಗೇಶ್ ಅಣ್ಣ ಇದ್ದಾರೆ. ಹೀಗೆ ನೂರಾರು ಜನ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಗಳಾಗಿದ್ದೀರಾ ಸ್ನೇಹಿತರೆ. ಹಾಗಾಗಿ ಇವತ್ತು ಖಂಡಿತವಾಗಿಯೂ ಹೇಳ್ತಾರೆ, ಅಹಂಕಾರ ಮಮಕಾರಗಳು ನಿವೃತ್ತಿ ಆದಾಗ ನಿಜವಾದ ಓಂಕಾರದ ಉದಯ ಆಗ್ತಾ ಅಂತೆ. ಶಾಸ್ತ್ರ ಒಂದ್ ಕಡೆ ಹೇಳ್ತದೆ, ಯಥೋ ಧರ್ಮ ಸತೋ ಜಯ, ಯಥೋ ಧರ್ಮ ಸತೋ ಕೃಷ್ಣ ಅಂತೇಳಿ. ಅಂದ್ರೆ ಎಲ್ಲಿ ಧರ್ಮ ಇರ್ತದೋ ಅಲ್ಲಿ ಭಗವತ್ ಸಾನ್ನಿಧ್ಯ ಇರ್ತದೆ, ಎಲ್ಲಿ ಭಗವತ್ ಸಾನ್ನಿಧ್ಯ ಇರ್ತದೋ ಅಲ್ಲಿ ಜಯ ವಿಜಯಗಳು ತಂತಾನೆ ಒಲಿದು ಬರ್ತವಂತೆ. ಈ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಇವತ್ತು ಆಧ್ಯಾತ್ಮ ಅನ್ನುವಂಥದ್ದು ಮೇಲಕ್ಕೆ ಇರಬೇಕು. ಹಾಗೆ ನಾವು ಶೂನ್ಯಕ್ಕೆ ನಮ್ಮನ್ನು ಇಳಿಸ್ಕೊಳ್ಬೇಕಂತೆ. ದೇವಸ್ಥಾನದ ಪರಿಕಲ್ಪನೆ ಹೀಗೆ ಇರುವಂಥದ್ದು. ಹಾಗಾಗಿ ಮಾನವನಾಗಿ ಬಾನಿಗೆ ಇರಬೇಕು, ದಾನವನಾಗಿ ರಸತಾಳಕ್ಕೆ ಇಳಿಬೇಕಂತೆ. ಹಾಗಾಗಿ ಇವತ್ತು ಬೆಳಗುವ ಧರ್ಮದ ದೀವಿಗೆಗೆ ಕರಿ ಕಟ್ಟಿದಾಗ ಅದನ್ನ ಆ ಕರಿಯನ್ನು ಒರೆಸಿ ಪ್ರಕಾಶ ಮಾಡುವ ಮಾಡುವಂತ ಕೆಲಸವನ್ನ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಜನ ಮಾಡಿದ್ದಾರೆ. ಯಾವುದಕ್ಕೂ ಒಂದು ಕಾಲಘಟ್ಟ ಬರ್ಬೇಕಂತೆ, ಯಾವುದನ್ನು ಯಾರು ಯಾವಾಗ ಮಾಡ್ಬೇಕು ಅನ್ನೋದು ದೈವ ನಿರ್ಣಯ ಅಂತೆ. ಹಾಗಾಗಿ ಹೇಳ್ತಾರೆ, ಕಾಲೋ ಹಿ ದುರ್ದಕಮಃ ಕಾಲಸ್ಯ ಕುಟಿಲಾಗತಿ ಕಾಲಾಯ ತಸ್ಮೈ ನಮಃ ಅಂತೇಳಿ. ಇವತ್ತು ನಮ್ಗೆಲ್ಲ ಸೌಭಾಗ್ಯ, ನಮ್ಮನ್ನು ಅದನ್ನ ಕಣ್ತುಂಬಿಸ್ಕೊಳ್ಳುವಂತ ಒಂದು ಸೌಭಾಗ್ಯ ನಾವೆಲ್ಲ ಕಂಡುಕೊಂಡಿದ್ದೀವಿ. ಆತ್ಮೀಯರೇ, ನೀವು ನೆನೆಸ್ಬೇಕು, ಸುಮಾರು ಐನೂರು ವರ್ಷಗಳ ಹೋರಾಟದ ಬಳಿಕ ಅಲ್ಲಿ ಅಯೋಧ್ಯೆ ಆಗಿದೆ. ನೂರ ನಲವತ್ನಾರು ವರ್ಷಗಳ ಬಳಿಕ ನಾವೆಲ್ಲ ಮೊನ್ನೆ ಅಲ್ಲಿ ಕುಂಭಮೇಳದಲ್ಲಿ ಸ್ನಾನ ಮಾಡಿ ಬಂದಿದ್ದೇವೆ. ಇವತ್ತು ಒಂದು ಎಂಟುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಾರಿಗುಡಿ ಹೊಸ ರೂಪವನ್ನು ಪಡ್ಕೊಂಡು ಇವತ್ತು ನಮ್ಮ ಮುಂದೆ ನಿಂತಿರ್ತಕ್ಕಂಥದ್ದು, ದೇವಿ ಅಲ್ಲಿ ಸ್ವರ್ಣಗತಿಗೆ ಏರ್ತಕ್ಕಂಥದ್ದು ಬಹುಶಃ ನಮ್ಮ ನಿರೀಕ್ಷೆಗೂ ಮೀರಿ ಎಲ್ಲ ಕಾರ್ಯಕ್ರಮ ಆಗುವಂಥದ್ದು ಅಂತ ಹೇಳಿದ್ರೆ ಖಂಡಿತ ಹೇಳ್ತಾರಲ್ಲ, ತೇನ ವಿನ ತೃಣಮಪಿ ನಾ ಚಲತಿ ಅಂತೇಳಿ. ಅಂದ್ರೆ ಭಗವಂತನ ಆಜ್ಞೆ ಅಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಇಲ್ಲಿ ಅಲ್ಲಾಡುದಿಲ್ಲಂತೆ.